ಿಬ್ರಿ ಹೀರೋಗಳು ನನಗೆ ನಂದು ತುಂಬ ಅಲ್ಲಿ ಹೇಳ್ತಾ ಇದ್ದೆ ನನಗೆ ಐತಿಹಾಸಿಕ ಸಿನಿಮಾಗಳು ಮಾಡೋಕೆ ಬಹಳ ಇಷ್ಟ ಅಂತ ಆ್ಯಂಡ್ ನನ್ನ ಕೆರಿಯರ್ ಸ್ಟಾರ್ಟಿಂಗ್ ಡೇಸಲ್ಲೂ ಆ ಥರದೊಂದು ಪ್ರಯತ್ನ ಮಾಡಿದ್ವಿ ಅಂದರೆ ಆ್ಯಕ್ಟ್ರಾಗಿ ನನ್ನ ಕಂಟ್ರೋಲಲ್ಲಿ ಏನೂ ಇರೋಲ್ಲ ಕೆಲಸ ಮಾಡ್ತಾ ಇರ್ತೀವಿ ಒಳ್ಳೊಳ್ಳೆ ಟೀಮ್ಗಳು ಬಂದಾಗ ಒಳ್ಳೊಳ್ಳೆ ನಿರ್ದೇಶಕರು ಬಂದಾಗ ಕೆಲಸ ಮಾಡ್ತಾ ಇರ್ತೀವಿ ಸೊ ಆ ಥರದ್ದೊಂದು ಸಿನಿಮಾ ಅದು ರೀಸೆಂಟಾಗಿ ಕೇಶಮೂರ್ತಿ ಸರ್ ಬರೆದಿದ್ರು ನೋಡಿದ್ದೆ ನನ್ನದನ್ನು ಅದು ಹಾಗೆ ಭಾಳ ಎಫರ್ಟ್ ಹಾಕಿ ನಿಂತೋಗಿತ್ತು ಅದೊಂದು ಐತಿಹಾಸಿಕ ಸಿನಿಮಾ ಅದಾದಮೇಲೆ ಅಲ್ಲಮ್ಮ ಪ್ರಭು ಬಯೋಪಿಕ್ ಮಾಡಿದ್ದೆ ಸೊ ಮತ್ತು ಈಗ ಹಲಗಲಿ ಅಂತ ಬಂದಾಗ ನನಗೊಂದು ಭಯ ಕಾಡ್ತಾ ಇದೆ ಯಾವಾಗಲೂ ಐತಿಹಾಸಿಕ ಸಿನಿಮಾ ಅಂದರೆ ನಮ್ಮಲ್ಲಿ ಹೆಂಗೆ ಮಾಡ್ತಾರೆ ಶುರು ಮಾಡ್ತಾರೆ ನಿಲ್ಲಿಸ್ತಾರೆ ಅಥವಾ ಬಜೆಟ್ ಇರಲ್ಲ ಅದನ್ನು ಜಸ್ಟಿಫೈ ಮಾಡೋಕ್ಕಾಗಲ್ಲ ಆ್ಯಂಡ್ ಕೈ ಹಾಕಿ ಮತ್ತೇನೋ ಆಗ್ಬಿಡುತ್ತೆ ಅನ್ನೋ ಒಂದು ಭಯ ಇದೆ ಎಲ್ಲದರ ಮಧ್ಯ ಬಂದು ಹಿಂಗೆ ಎಲ್ಲ ಹಲಗಲಿ ಬಗ್ಗೆ ಮಾಡ್ತಿದ್ದೀವಿ ಅಂದಾಗ ಖುಷಿ ಆಯ್ತು ಫಸ್ಟ್ ಸ್ಕ್ರಿಪ್ಟ್ ಕಳಿಸಿ ಅಂತ ಕೇಳಿದೆ ಸ್ಕ್ರಿಪ್ಟ್ ಓದ್ತದೆ ಬಹಳ ಚೆನ್ನಾಗಿ ಬರೆದಿದ್ರು ಬಹಳ ಖುಷಿ ಆಯ್ತು ಓದ್ತಾ ಓದ್ತಾ ಅದಾದ್ಮೇಲೆ ಅವರನ್ನು ಮೀಟ್ ಮಾಡಿದೆ ಬಟ್ ಒನ್ಸಗೇನ್ ಅದನ್ನ ಸ್ಕ್ರೀನ್ ಹೆಂಗೆ ತರ್ತಾರೆ ಅನ್ನೋದೊಂದು ಭಯ ಇದ್ದೇ ಇರುತ್ತೆ ಸಿನಿಮಾಗಳು ಒಪ್ಕೋಬೇಕಾದ್ರೆ ಬಟ್ ಆಲ್ರೆಡಿ ಅವರು ಒಂದಿಷ್ಟು ಬ್ರಿಟಿಷ್ ಎಪಿಸೋಡ್ಸ್ ಎಲ್ಲ ಶೂಟ್ ಮಾಡಿದ್ರು ಬಹಳ ಚೆನ್ನಾಗಿ ಮಾಡಿದ್ರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು ಅದ್ಭುತವಾದ ವಿಜುವಲ್ಸ್ ಸೊ ಅದನ್ನ ನೋಡಿದಾಗ ಬಹಳ ನಂಬಿಕೆ ಬಂತು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಸೊ ಅಲ್ಲಿಂದ ಶುರುವಾಗಿದ್ದು ಜರ್ನಿ ಇದು ಹಾಗಾಗಿ ಸುಕೇಶು ಮತ್ತು ಕಲ್ಯಾಣ್ ಅವರು ಈ ಸಿನಿಮಾದ ಹೀರೋಗಳು ಆ್ಯಕ್ಚುಲಿ ಬಹಳ ಪ್ಯಾಷನೆಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ ಯೂಶ್ವಲಿ ಏನಾಗ್ತಿರುತ್ತೆ ಬಜೆಟ್ ಬಗ್ಗೆ ಇನ್ನೊಂದು ಬಗ್ಗೆ ಈಗ ಸಿನಿಮಾಗಳಲ್ಲಿ ನಮಗೆ ಬಂದು ಹೇಳ್ತಾ ಇರ್ತಾರೆ ಬಜೆಟ್ ಜಾಸ್ತಿ ಆಗ್ತಾ ಇದೆ ಹಿಂಗಾಗ್ತಾ ಇದೆ ಹಂಗಾಗ್ತಾ ಇದೆ ಕಂಟ್ರೋಲ್ ಮಾಡಬೇಕು ಎಲ್ಲ ಅಂತ ಇಲ್ಲಿ ನಾನೇ ಸೆಟ್ಟಲ್ಲಿ ಒಂದೊಂದು ಸಾರಿ ನೋಡ್ಕೊಳ್ಳಿ ಸರ್ ಬಜೆಟ್ ಡೈರೆಕ್ಟ್ರೇ ನೋಡಿಕೊಳ್ಳ್ರಿ ನಿರ್ಮಾಪಕರೇ ನೋಡ್ಕೊಳ್ಳ್ರಿ ಬಜೆಟ್ ಅಂತ ಹೇಳಿದ್ರೆ ತಲೆನೇ ಇಲ್ಲ ಅವ್ರ್ ಇಲ್ಲ ಇಲ್ಲ ನಾವು ನಾವು ಸಿನಿಮಾಗೆ ಏನು ಬೇಕು ಅದು ಮಾಡ್ತಾಯಿದ್ದೀನಿ ತಲೆ ಕೆಡಿಸ್ಕೋಬಿಡಿ ನೀವು ಆ್ಯಕ್ಟಿಂಗ್ ಮಾಡಿ ಅಂತ ಸೊ ಅಷ್ಟು ಪ್ಯಾಷನೆಟ್ ಆಗಿ ಅಂದರೆ ನಮ್ಮದು ಯಾವುದೋ ಒಂದು ಕತೆ ಹೇಳಬೇಕು ಅಂತ ಹೊರಟಿದೆ ಇಡೀ ಟೀಮ್ ಸೊ ಈ ಸಿನಿಮಾದ ಭಾಗ ಆಗಿರೋದು ಬಹಳ ಖುಷಿ ಇದೆ ಆ್ಯಂಡ್ ಆಗಲೇ ಎಲ್ಲರೂ ಹೇಳ್ದಂಗೆ ಫಸ್ಟ್ ವಾರ್ ಆಫ್ ಇಂಡಿಯನ್ ಇಂಡಿಪೆಂಡೆನ್ಸ್ ಟೈಮ್ದು ಕತೆ ಸೊ ಆ ಥರದ ಒಂದು ಮಾತ್ರನ ರೆಪ್ರೆಸೆಂಟ್ ಮಾಡ್ತಿರೋದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ ನಿಮ್ಮೆಲ್ಲರದ್ದು ಸಪೋರ್ಟು ನಮ್ಮ ಜೊತೆಗೆ ಇರಲಿ ಖಂಡಿತ ಈ ಈ ಒಂದು ಸಿನಿಮಾಗೆ ಏನು ಜಸ್ಟಿಫೈ ಮಾಡಬೇಕು ಅದನ್ನು ಖಂಡಿತ ಮಾಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅರ್ಥ ಆಯಿತು ಥ್ಯಾಂಕ್ ಥ್ಯಾಂಕ್ ಯು ಥ್ಯಾಂಕ್ ಯು